ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಗೊಂಬೆ ನಾಡು ಗಂಗೋತ್ಸವ ಕಾರ್ಯಕ್ರಮ ಏನು ನಮ್ಮ ಬೇವೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಗವಾರ ಆ, ಆ, ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಈ ಇದಕ್ಕೆ ಸಹಕರಿಸಿದ್ದ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಹಾಗೆ ಡಿ ಕೆ ಸುರೇಶ್ ಅಣ್ಣ ಅವರು ಅವರು ಹಾಗೆ ಈ ಚನ್ನಪಟ್ಟಣದ ಆ, ಶಾಸಕರಾದ ಸಿ ಪಿ ಯೋಗೇಶ್ವರ್ ಅವರು, ಹಾಗೆ ಆ, ವಿಶ್ವಣ್ಣ ಅವರು, ರಘುನಂದನ್ ರಾಮಣ್ಣ ಅವರು, ಹಲವು ಹಲವಾರು ಮುಖಂಡರು ಈ ಒಂದು ಆ, ಕಾರ್ಯಕ್ರಮಕ್ಕೆ ಕ್ರೀಡಾಪಟುಗಳಿಗೆ ಮೊದಲನೇದಾಗಿ ಆ, cricket tennis ball cricket tournament ಏನು ಈಗ ಜಿಲ್ಲಾ ಆ, ಒಂದೊಂದು ಜಿಲ್ಲಾ ಮಟ್ಟದಲ್ಲಿ ನಡೀತೆ, ಅದು ತಾಲೂಕು ಮಟ್ಟದಲ್ಲಿ, ಆಮೇಲೆ ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಕನಕೋತ್ಸವ ಅಂತ ಒಂದು ದೊಡ್ಡ ಒಂದು ಸ್ಟೇಜ್ನಲ್ಲಿ ಇದೆಲ್ಲ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ ಸಹಕರಿಸಿದ ಎಲ್ಲ ನಮ್ಮ ಕ್ರೀಡಾಪಟುಗಳು ತುಂಬಾ ಉತ್ಸಾಹದಿಂದ ಬಂದಿದ್ದಾರೆ ಇವತ್ತು. ಅದಕ್ಕೆ ಸಹಕರಿಸಿದ ಎಲ್ಲ ನಮ್ಮ ಮುಖಂಡರು, ಅಧ್ಯಕ್ಷರುಗಳು, ಆ, ಎಲ್ಲ ಒಂದು ಗ್ರಾಮಸ್ಥರು ಯಾರೇ ಇರ್ಬೋದು, ಒಂದು ಕ್ರೀ ಒಂದು ಪ್ರೋತ್ಸಾಹ ಕೊಡೋಣ, ಒಂದು ಕ್ರೀಡೆಗೆ ಒಂದು ಪ್ರೋತ್ಸಾಹ ಕೊಟ್ಟು ಇನ್ನ ಅತಿ ಹೆಚ್ಚು ಕ್ರೀಡಾಪಟುಗಳನ್ನ ಈ ಒಂದು ನಮ್ಮ ಊರಿಂದ ಆಗಿರ್ಬೋದು, ಒಂದು ಜಿಲ್ಲಾ ಮಟ್ಟದಿಂದ ತಯಾರಿ ಮಾಡೋಣ. ಯಾಕಂದ್ರೆ ಈಗಾಗಲೇ ಗೊತ್ತು ನಿಮ್ಗೆ, ಒಂದು ಕ್ರಿಕೆಟ್ ಅಂದ್ರೆ ನಮ್ಮ ದೇಶದಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿದೆ, ಎಷ್ಟು ದೊಡ್ಡದ. ವಿರಾಟ್ ಕೊಹ್ಲಿ ಆಗಿರ್ಬೋದು, ನಮ್ಮ ರಾಹುಲ್ ದ್ರಾವಿಡ್ ಆಗಿರ್ಬೋದು, ನಮ್ಮ ಅನಿಲ್ ಕುಂಬ್ಳೆಗಳಾಗಿರ್ಬೋದು, ಜವಗಲ್ ಶ್ರೀನಾಥ್ ಆಗಿರ್ಬೋದು, ಎಲ್ಲ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ಹೆಸರು ತಗೊಂಡು ಮಾಡಿದ್ದಾರೆ. ಅಂತ ಒಂದು ಕ್ರೀಡೆ ಪಟುಗಳು ನಮ್ಮ ಒಂದು ಊರು, ನಮ್ಮ ಒಂದು ಅಕ್ಕಪಕ್ಕ ಊರಿಂದ ಸೃಷ್ಟಿಯಾಗ್ಲಿ. ಆಗ ಊರವರು ಕೂಡ ತುಂಬಾ ಹೆಮ್ಮೆಯಿಂದ ಮಾತಾಡ್ತಾರೆ, ಏ ಇಲ್ಲಪ್ಪ ನಮ್ಮ ಇವರು ಮಾಡಿದ್ದಾರೆ ಅಂತ. ಅಂತ ಒಂದು ಅಂತಾರಾಷ್ಟ್ರೀಯ ಲೆವೆಲ್ಗೆ ಹೋಗ್ಲಿ ಅಂತ ಒಂದು ಪ್ರೋತ್ಸಾಹ ಮಾಡಕ್ಕೆ ಇವತ್ತೊಂದು ಆ ಕಾರ್ಯಕ್ರಮವನ್ನು ನಾವು ಉಟ್ಕೊಂಡಿದೀವಿ. ಅದೇ ತರ ಹಲವಾರು ಕಾರ್ಯಕ್ರಮ, ಕಬಡ್ಡಿ ಆಗಿರ್ಬೋದು, ಹಾಗೆ ಕಲ್ಚರಲ್ ಪ್ರೋಗ್ರಾಮ್ ಆಗಿರೋ, ಸ್ಟೇಜ್ ಕಾರ್ಯಕ್ರಮ, ಗಾಯನ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಆ, ಎಲ್ಲಾ ಒಂದು ಕಾರ್ಯಕ್ರಮನೂ ಈ ಒಂದು ಬೊಂಬೆನಾಡು ಗಂಗೋತ್ಸವ ಅನ್ನೋ ಕಾರ್ಯಕ್ರಮದಲ್ಲಿ ನಾವು ಒಂದು ಸುಮಾರು ಒಂದ್ ತಿಂಗಳು ಕಾರ್ಯಕ್ರಮದಲ್ಲಿ ಈ ತಾಲೂಕಲ್ಲಿ ಮಾಡ್ತಾ ಇದೀವಿ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇನ್ನು ಹೆಚ್ಚಿನ ಜನ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗ್ಲಿ ಅಂತ ಹೇಳಿ, ಹಾಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಮಗೆ ನಾಗವಾರದಿಂದ ಹಲವಾರು ಕ್ರೀಡಾ ಆ, ಪ್ರೇಮಿಗಳು ಬಂದು ನಮಗೆ ಸಹಕರಿಸಿದ್ದಾರೆ. ಯಾವುದೇ ಒಂದು ಪಾರ್ಟಿಯಾಗಿ ಯಾವುದೇ ಒಂದು ಇದಕ್ಕಾಗಲ್ಲ, ಒಂದು ಕ್ರೀಡೆ ಒಂದು ಉತ್ಸಾಹದಿಂದ ನಾವು ಈ ಒಂದು ಆ, ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದಕ್ಕೆ ಪ್ರೋ ನಮಗೆ ಅವಕಾಶ ಮಾಡಿಕೊಟ್ಟು ಹಾಗೆ ಪ್ರೋತ್ಸಾಹಿದ ಎಲ್ಲ ನಮ್ಮ ಆ, ನಾಗವಾರದ ಎಲ್ಲ ಒಂದು ನಮ್ಮ ಯುವಕರಿಗೆ ನಾನು ಇವತ್ತು ಧನ್ಯವಾದ ತಿಳಿಸ್ತಾ, ಎಲ್ಲರೂ ಬಂದಿರೋದಕ್ಕೆ ಒಂದು ನಿಮ್ಮ ಎಲ್ಲರಿಗೂ ಪ್ರೀತಿಯಿಂದ ನನ್ನ ಕಡೆಯಿಂದ ಒಂದು ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.